ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಾತಾಡಪ್ಪ, ಹೊರಗೆ ಮಾತಾಡು.
ಇದು 101 ವರ್ಷದ ಕರಗ. ಅದು 101 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಅದು ನಮಗೆ ದೊಡ್ಡವರು ತಿಳಿದವರು ಇದು 101 ವರ್ಷ ಅಂತ ನಾವು ನಮಗೆ ಗೊತ್ತಾಗಿದೆ. ಆ ಕಾಲದಲ್ಲೇ ನಾವು, ನನಗೆ ಇವಾಗ 65 ವರ್ಷ. ನಾನಿಲ್ಲಿ ದೇವಸ್ಥಾನಕ್ಕೆ ಒಂದು 45 ವರ್ಷ ಆಯಿತು ಅಲ್ಲಿ. ಆಗಿಂದ ಅದಕ್ಕಿಂತ ಹಳಬರು 100 ವರ್ಷ, 101 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಅಲ್ಲಿ ಇವಾಗಿಂದ ನಾವು ಕರಗ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಈ ಲೆವೆಲ್ಗೆ ತಗೊಂಡು ಬಂದಿದ್ದೀವಿ. ಜೋರಾಗಿ ಅದ್ದೂರಿಂದ ಮಾಡ್ತಾ ಇದ್ದೀವಿ. ಈಗ ಬೆಳಗ್ಗೆ ಮತ್ತೆ ಚಾಮುಂಡೇಶ್ವರಿ ಅಂತ ತಗೊಂಡು ಬಂದಿದ್ದೀವಿ. ನಮ್ಮ ಇಟ್ಗೆಗೂಡು ಕರಗ ದೇವಸ್ಥಾನದಿಂದ ಹೋಗಿ ಮತ್ತೆ ಪಾದ ಚಾಮುಂಡೇಶ್ವರಿ ಪಾದ ತಂದು ಚಾಮುಂಡೇಶ್ವರಿ ತಂದಿದ್ದೀವಿ. ಅಲ್ಲಿಂದ ಇವಾಗ ಇಲ್ಲಿ ಬಂದಿದ್ದೀವಿ ಮಾರಿಯಮ್ಮನ ದೇವಸ್ಥಾನಕ್ಕೆ. ಅದು ನಮ್ಮೂರು ಕುಲದೇವತೆ. ಇಲ್ಲಿಂದ ಇಟ್ಗೆಗೂಡು ತಗೊಂಡಿದ್ದೀವಿ. ಮಡವಾಳ ಮಾಚಪ್ಪ ಅವರ ಮನೆಗೆ ಹೋಗಿ ಮೊದಲನೇ ಪೂಜೆ ತಾಯಿ ಮನೆ ಅದು. ಅಲ್ಲಿ ಪೂಜೆ ಮಾಡ್ಕೊಂಡು ಮತ್ತೆ ನಮ್ಮ ಇದು ಕರಗ ದೇವಸ್ಥಾನಕ್ಕೆ ಹೋಗಿ ದಿವಸ 6 ದಿವಸ ಈ ಮನೆ ಮನೆಗೆ ಹೋಗಿ ಪಾದ ತೊಳೆದು ಪೂಜೆ ಮಾಡಿ ಮಾಡ್ತೀವಿ. ಶನಿವಾರ ನೈಟ್ 8 ಗಂಟೆಗೆ ಹೊರಡ್ತಿದೆ. ಮತ್ತೆ ಎಲ್ಲ ಥರನೂ ಪ್ರೊಸೆಷನ್ಗೆ ಡೊಳ್ಳು ಕುಣಿತ ಎಲ್ಲ ಥರನೂ ತರಿಸ್ತೀವಿ, ಸುಮಾರು ಸಲ ತರಿಸ್ತೀವಿ. ಇದೆ ಇದೆ ಇದೆ. ಶನಿವಾರ ಬಂದು ಅನ್ನ ಸಂತರ್ಪಣೆ ಇದೆ. ಇಟ್ಗೆಗೂಡು ಎದುರಿಗೆ ಕರಗ ದೇವಸ್ಥಾನದ ಉದ್ಯೋಗ ಮನೆ ಇದೆ, ಅದಿದೆ. ಅರ್ಚಕರು ಚಿಕ್ಕಲಿಂಗಯ್ಯ ಅಂತ.